ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ಎಲೆಕ್ಟ್ರಿಕ್ ಪ್ಲೇನಲ್ಲಿ ಹಾರ್ತೀರಾ ಅಂತ ಕಲ್ಪನೆ ಮಾಡಿದರೆ ಹೇಗಿರುತ್ತೆ? ಈ ವಿಡಿಯೋದಲ್ಲಿ ನಾನು ಫ್ಯೂಚರ್ Aviation ಬಗ್ಗೆ ತುಂಬ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನ ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಈ ತಿಂಗಳು ನನ್ನ ಟಾರ್ಗೆಟ್ ಕನಿಷ್ಠ 200 ಸಬ್ಸ್ಕ್ರೈಬರ್ಸ್. ಟುಗೆದರ್ ಈ ಗೋಲ್ನ ರೀಚ್ ಮಾಡ್ಬೋದು. ಈಗ ಟಾಪಿಕ್ ಕಂಟಿನ್ಯೂ ಮಾಡೋಣ. ಏನಾಗುತ್ತೆ ಅಂತ ಒಂದ್ಸಲ ಕಲ್ಪನೆ ಮಾಡಿ ನೋಡಿ. ಎಲೆಕ್ಟ್ರಿಕ್ ಕಾರ್ ಅಥವಾ ಎಲೆಕ್ಟ್ರಿಕ್ ಸ್ಕೂಟರ್ ಅಲ್ಲ, ಎಲೆಕ್ಟ್ರಿಕ್ ಪ್ಲೇನ್. ಇದರಲ್ಲಿ ನಾವು ಮುಂದೆ ಹಾರ್ತೀವಿ ಅಂದರೆ ಸೌಂಡ್ಸ್ ಫ್ಯೂಚರಿಸ್ಟಿಕ್, ರೈಟ್? ಆದರೆ ಇದು ಸೈನ್ಸ್ ಫಿಕ್ಷನ್ ಅಲ್ಲ. ಈಗಾಗಲೇ ಜಗತ್ತಿನಲ್ಲಿ ಹಲವೆಡೆ ಇಂಥ ಪ್ರಯೋಗಗಳು ನಡೀತಾ ಇದೆ. ಏವಿಯೇಷನ್ ಕ್ಷೇತ್ರವು ಫ್ಯೂಯಲ್ ಮೇಲೆ ಡಿಪೆಂಡ್ ಆಗಿದೆ. ಆದರೆ ಇದು ಪರಿಸರದ ಮೇಲೆ ಆಗ್ತಿರೋ ಎಫೆಕ್ಟ್, ಫ್ಯೂಯಲ್ನ ಬೆಲೆ ಏರಿಕೆ, ಹಾಗೆ ಹೊಸ ಟೆಕ್ನಾಲಜಿಯ ಆವಿಷ್ಕಾರ, all these factors together electric ಏರೋಪ್ಲೇನ್ಸ್ನ ಭವಿಷ್ಯದ ದೊಡ್ಡ Revolution ಆಗಿ ತರ್ತಾ ಇವೆ. ಇವತ್ತು ಈ ವಿಡಿಯೋದಲ್ಲಿ ಎಲೆಕ್ಟ್ರಿಕ್ ಏರೋಪ್ಲೇನ್ಸ್ ಅಂದರೆ ಏನು, ಅವುಗಳ ಅಗತ್ಯತೆ ಏನಿದೆ, ಜಗತ್ತಿನಲ್ಲಿ ಏನು ನಡೀತಾ ಇದೆ, ಹಾಗೆ ಭಾರತ ಇದರಲ್ಲಿ ಹೇಗೆ ಭಾಗವಹಿಸುತ್ತಿದೆ ಮತ್ತು ಅವಕಾಶಗಳು ಮತ್ತು ಸವಾಲುಗಳು ಏನು, ಹಾಗೆ ಭವಿಷ್ಯದ ವಿಷನ್ ಹೇಗಿರುತ್ತೆ, ಇದೆಲ್ಲ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಬೇಸಿಕ್ಸ್ ನೋಡೋಣ. ಎಲೆಕ್ಟ್ರಿಕ್ ಏರೋಪ್ಲೇನ್ ಅಂದರೆ ಟ್ರೆಡಿಷನಲ್ ಕೆರೋಸಿನ್ ಬೇಸ್ಡ್ ಜೆಟ್ ಫ್ಯೂಯಲ್ನ ಬಳಸದೆ ಬ್ಯಾಟರೀಸ್ ಅಥವಾ ಹೈಬ್ರಿಡ್ ಎನರ್ಜಿ ಸಿಸ್ಟಮ್ಸ್ನ ಬಳಸೋ ವಿಮಾನ ಆಗಿರುತ್ತೆ. ಹೆಚ್ಚಿನ electric planes lithium ion battery ಮೇಲೆ ಡಿಪೆಂಡ್ ಆಗಿರುತ್ತೆ. ಆದರೆ ಕೆಲವು ಹೈಬ್ರಿಡ್ ಮಾಡೆಲನ್ನು ಹೊಂದಿರುತ್ತೆ. ಹೈಬ್ರಿಡ್ ಮಾಡೆಲ್ ಅಂದರೆ battery plus small fuel engine combination. ಹಾಗೆ ಇದರ ಪ್ರಯೋಜನ, ಪೊಲ್ಯೂಷನ್ ಅಂತೂ ಬಹಳ ಬಹಳ ಕಡಿಮೆ, ಹಾಗೆ ನಾಯ್ಸ್ ಕೂಡ ತುಂಬ ಕಡಿಮೆ ಇರುತ್ತೆ. ಇಮ್ಯಾಜಿನ್ ಮಾಡಿ, ವಿಮಾನ ಹಾರೋ ಸೌಂಡ್ ಕೇವಲ ಝೂಮ್ ಝೂಮ್ ಅಷ್ಟೇ. ಲೌಡ್ ರೋರಿಂಗ್ ಸೌಂಡ್ ಇರಲ್ಲ, ಯಾವುದೇ ಇರಿಟೇಷನ್ ಕೂಡ ಇರಲ್ಲ. ಇಂತಹ ಎಲೆಕ್ಟ್ರಿಕ್ ಪ್ಲೇನ್ಸ್ ಫ್ಯೂಚರ್ನಲ್ಲಿ ಎಸ್ಪೆಷಲಿ ಶಾರ್ಟ್ ಡಿಸ್ಟೆನ್ಸ್ ಫ್ಲೈಟ್ಗೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಉದಾಹರಣೆಗೆ ಬೆಂಗಳೂರು ಟು ಮೈಸೂರು, ಹೈದರಾಬಾದಿಂದ ಚೆನ್ನೈಗೆ, ಹಾಗೆ ಪುಣೆಯಿಂದ ಗೋವಾಗೆ. ಇಂತಹ ರೂಟ್ಸ್ ಎಲೆಕ್ಟ್ರಿಕ್ ಆಗಿದ್ದರೆ both cost effective and eco friendly ಆಗಿರುತ್ತೆ. ಇಂದಿನ Aviation ಸೆಕ್ಟರ್ ಕಾರ್ಬನ್ ಎಮಿಷನ್ಸ್ನಲ್ಲಿ ದೊಡ್ಡ ಪಾತ್ರ ವಹಿಸುತ್ತೆ. ಒಂದು ದೊಡ್ಡ ಇಂಟರ್ನ್ಯಾಷನಲ್ ಫ್ಲೈಟ್ ಸುಮಾರು 1.5ರಿಂದ 2 ಲಕ್ಷ ಲೀಟರ್ ಫ್ಯೂಯಲ್ ಕನ್ಸ್ಯೂಮ್ ಮಾಡುತ್ತೆ.
ಹಾಗೆ ಇದರಿಂದ ಕಾರ್ಬನ್ ಎಮಿಷನ್ಸ್ ಉಂಟಾಗಿ ಪರಿಸರ ಹಾನಿಯಾಗುತ್ತೆ. ಹಾಗೆ ಫ್ಯೂಯಲ್ ಪ್ರೈಸಸ್ ಕೂಡ ದಿನದಿಂದ ದಿನಕ್ಕೆ ಏರ್ತಾ ಹೋಗುತ್ತೆ. ಪ್ಯಾಸೆಂಜರ್ ಕಾಸ್ಟ್ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಇದರಿಂದ ನಾವು ನೀವು ಬಳಸೋ ವಿಮಾನಗಳು ಅತಿ ಹೆಚ್ಚಿನ ಟಿಕೆಟ್ ದರವನ್ನು ಹೊಂದಿರುತ್ತೆ. ಇದರಿಂದಾಗಿ ವರ್ಲ್ಡ್ ಕೂಡ Green Aviation ಕಡೆಗೆ ತಿರುಗ್ತಾ ಇದೆ. ಎಲೆಕ್ಟ್ರಿಕ್ ಪ್ಲೇನ್ಸ್ ಪೊಲ್ಯೂಷನ್ ತುಂಬ ಕಡಿಮೆ ಇರುತ್ತೆ, ಫ್ಯೂಯಲ್ ಡಿಪೆಂಡೆನ್ಸಿ ಕಡಿಮೆ, ಹಾಗೆ ಎನರ್ಜಿ ಸೆಕ್ಯೂರಿಟಿ ಕೂಡ ಹೆಚ್ಚಾಗಿರುತ್ತೆ. ಇದರಿಂದ ಫ್ಯೂಚರ್ ಟ್ರಾವೆಲ್ ಸಸ್ಟೈನೇಬಲ್ ಆಗಿರುತ್ತೆ. ಇಮ್ಯಾಜಿನ್ ಮಾಡಿ, ಏರೋಪ್ಲೇನ್ಗಳಲ್ಲಿ ಕ್ಲೀನ್ ಎನರ್ಜಿ ಯೂಸ್ ಆದರೆ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ Aviation ಪಾಸಿಬಲ್ ಆಗುತ್ತೆ. ಜಗತ್ತಿನಲ್ಲಿ ಈಗಾಗಲೇ ಎಲೆಕ್ಟ್ರಿಕ್ Aviation ಮೇಲೆ ದೊಡ್ಡ ಇನ್ವೆಸ್ಟ್ ಬರ್ತಾ ಇದ್ದಾವೆ. ಲೈಕ್ USA and ಯುರೋಪಲ್ಲಿ ಕೂಡ ಸಣ್ಣದಾಗಿ 9ರಿಂದ 20 ಸೀಟರ್ನ ಎಲೆಕ್ಟ್ರಿಕ್ ಪ್ಲೇನ್ಸ್ ಆಲ್ರೆಡಿ ಟೆಸ್ಟ್ನಲ್ಲಿ ಇವೆ. ನಾರ್ವೆ ದೇಶ ಕೂಡ 2040ರೊಳಗೆ ಎಲ್ಲ ಡೊಮೆಸ್ಟಿಕ್ ಫ್ಲೈಟ್ಸ್ನ ಎಲೆಕ್ಟ್ರಿಕ್ ಆಗಿ ಘೋಷಣೆ ಮಾಡಿದೆ. ಇನ್ನು ಪ್ರಸಿದ್ಧ ಕಂಪನಿಗಳಾದ Airbus and Boeing futuristic electric and hybrid aeroplane designs ಮೇಲೆ ಬಿಲಿಯನ್ಸ್ ಆಫ್ ಡಾಲರ್ಸ್ನ ಇನ್ವೆಸ್ಟ್ ಮಾಡ್ತಾ ಇವೆ. ಇದರಲ್ಲಿ ಟೆಸ್ಲಾ ಕೂಡ ಹಿಂದೆ ಬಿದ್ದಿಲ್ಲ. ಟೆಸ್ಲಾ ಕೂಡ ಬ್ಯಾಕ್ಡ್ ಸ್ಟಾರ್ಟಪ್ಸ್ ಅಂದರೆ ಅಡ್ವಾನ್ಸ್ಡ್ ಬ್ಯಾಟ್ರಿ ಪವರ್ಡ್ ಏರ್ಕ್ರಾಫ್ಟ್ ಮೇಲೆ ಕೆಲಸ ಮಾಡ್ತಾ ಇದೆ. ಇನ್ನು 2022ರಲ್ಲಿ ಕೆಲವು ಸಕ್ಸಸ್ಫುಲ್ ಟೆಸ್ಟ್ ಫ್ಲೈಟ್ ಕೂಡ ನಡೆದಿವೆ. ಈಗ ಟೆಸ್ಟ್ ಫ್ಲೈಟ್ಸ್ ಸ್ಮಾಲ್ ಸ್ಕೇಲಲ್ಲಿದ್ದರೂ ಕೂಡ 2030ರ ಹೊತ್ತಿಗೆ ಕಮರ್ಷಿಯಲ್ ಯೂಸೇಜ್ ಆಗೋ ಸಾಧ್ಯತೆ ಇದೆ. ಫ್ಯೂಚರ್ನಲ್ಲಿ ಶಾರ್ಟ್ ಡಿಸ್ಟೆನ್ಸ್ ರೂಟ್ಸ್ನ ಫಸ್ಟ್ ಎಲೆಕ್ಟ್ರಿಕ್ ಆಗಿ ಕನ್ವರ್ಟ್ ಮಾಡಿ ನಂತರ ಗ್ರ್ಯಾಜುವಲಿ ಲಾಂಗ್ ಡಿಸ್ಟೆನ್ಸ್ ಫ್ಲೈಟ್ಸ್ಗೆ ಹೈಬ್ರಿಡ್ ಸಿಸ್ಟಮ್ ಇಂಪ್ಲಿಮೆಂಟ್ ಆಗ್ತಾ ಹೋಗುತ್ತೆ. ಇದರಲ್ಲಿ ನಮ್ಮ ಭಾರತದ ಪಾಲೇನು? ಇದರಲ್ಲಿ ನಮ್ಮ ದೇಶವು ಕೂಡ ಹಿಂದೆ ಬಿದ್ದಿಲ್ಲ. ಇಸ್ರೋ ಬ್ಯಾಟರಿ ಟೆಕ್ನಾಲಜಿಯಲ್ಲಿ ಆಲ್ರೆಡಿ ವರ್ಲ್ಡ್ ಲೀಡರ್. ಹೇಗೆ ಅಂದರೆ ಸ್ಪೇಸ್ ಮಿಷನ್ಗೆ ಬಳಸುವ ಹೈ ಪರ್ಫಾರ್ಮೆನ್ಸ್ ಬ್ಯಾಟರೀಸ್ನ ಡೆವಲಪ್ ಮಾಡಿದೆ. ಹಾಗೆ HAL, Hindustan Aeronautics Limiteds, ಇದು ನಮ್ಮ ಹೆಮ್ಮೆ. ಇದು ಕೂಡ ಫ್ಯೂಚರಿಸ್ಟಿಕ್ Aviation ಡಿಸೈನ್ಸ್ ಮೇಲೆ ರಿಸರ್ಚ್ ಕೂಡ ಮಾಡ್ತಾ ಇದೆ. ಇನ್ನು ಖಾಸಗಿ ಕಂಪನಿಗಳು ಕೂಡ ಇಂಡಿಯನ್ ಸ್ಟಾರ್ಟಪ್ಸ್ನ ಅಡಿಯಲ್ಲಿ ಇ ಪ್ಲೇನ್ ಕಂಪನಿ, ಇದು ಚೆನ್ನೈನಲ್ಲಿ, ಹಾಗೆ ಸ್ಕೈ ರೂಟ್ ಏರೋಸ್ಪೇಸ್ ಇಂತಹ ಹೊಸ ಸಂಸ್ಥೆಗಳು electric aviation plus green mobility ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇವೆ. ಇಂಡಿಯಾಗೆ ಶಾರ್ಟ್ ಡೊಮೆಸ್ಟಿಕ್ ರೂಟ್ಸ್ ತುಂಬ ಕಾಮನ್. ಬೆಂಗಳೂರು ಟು ಮೈಸೂರು ಅಥವಾ ಮೈಸೂರಿಂದ ಹೈದರಾಬಾದ್ ಇಂತಹ ರೂಟ್ಸ್ ಎಲೆಕ್ಟ್ರಿಕ್ ಪ್ಲೇನ್ಸ್ ಮೂಲಕ ಫಸ್ಟ್ ಇಂಪ್ಲಿಮೆಂಟ್ ಮಾಡ್ಬೋದಾಗಿರುತ್ತೆ. ಇದರಿಂದ ಟಿಕೆಟ್ ಪ್ರೈಸ್ ತುಂಬ ಅಂದರೆ ತುಂಬ ಕಡಿಮೆ ಆಗುತ್ತೆ, ಪೊಲ್ಯೂಷನ್ ಕೂಡ ಫ್ರೀ ಇರುತ್ತೆ ಮತ್ತು Aviation ಸೆಕ್ಟರಲ್ಲಿ ಆಕ್ಸೆಸಿಬಲ್ ಸಿಗುತ್ತೆ.
ಎಲೆಕ್ಟ್ರಿಕ್ ಏರೋಪ್ಲೇನ್ ಇಂಟ್ರೊಡ್ಯೂಸ್ ಆದರೆ ಹಲವು ಪಾಸಿಟಿವ್ ಚೇಂಜಸ್ನ ನಾವು ಕಾಣ್ಬೋದು. ಟಿಕೆಟ್ ರೇಟ್ಸ್ ಕಡಿಮೆ ಆಗುತ್ತೆ, ಯಾಕಂದರೆ ಫ್ಯೂಯಲ್ ಕಾಸ್ಟ್ ಕೂಡ ಸೇವ್ ಆಗಿರುತ್ತೆ. ಎಕೋ ಫ್ರೆಂಡ್ಲಿ ಟೂರಿಸಮ್, ಇದರಿಂದ ಜನರಿಗೆ ಹೊಸ ಅನುಭವ ಆಗುತ್ತೆ. ಹಾಗೆ ಸಾಕಷ್ಟು ಜನರ ಆಕರ್ಷಣೆಗೂ ಕಾರಣ ಆಗುತ್ತೆ. ಹೊಸ ಉದ್ಯೋಗಗಳು ಇದರ ಅಡಿಯಲ್ಲಿ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೇಗೆಂದರೆ ಬ್ಯಾಟರಿ ಡಿಸೈನ್, ಚಾರ್ಜಿಂಗ್ ಇನ್ಫ್ರಾ, ಹಾಗೆ ಏರೋಪ್ಲೇನ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಉದ್ಯೋಗಗಳು ಸೃಷ್ಟಿಯಾಗುತ್ತೆ. ಪೊಲ್ಯೂಷನ್ ಕೂಡ ಕಮ್ಮಿ ಆಗುತ್ತೆ. ಇಂಡಿಯಾಸ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ಗೆ ಸಹಾಯ ಆಗುತ್ತೆ. ಹಾಗೆ ರೂರಲ್ ಏರಿಯಾಸ್ ಕೂಡ ಅಫೋರ್ಡೆಬಲ್ ಏರ್ ಕನೆಕ್ಟಿವಿಟಿನ ಪಾಸಿಬಲ್ ಮಾಡ್ಬೋದು. ಹಾಗಿದ್ರೆ ಇದು ಅಂದ್ಕೊಂಡಿರೋ ದಿನಕ್ಕೆ ಆಗ್ಬಿಡುತ್ತಾ? ಇಲ್ಲ. ಯಾವುದೇ ಅತಿ ದೊಡ್ಡ ಗೋಲ್ನ ಇಟ್ಕೊಂಡಿದ್ದೀವಿ ಅಂದರೆ ಅದಕ್ಕೆ ಆದಂಥ ಸವಾಲುಗಳಿರ್ತವೆ. ಆದರೆ ಎಲ್ಲಕ್ಕಿಂತ ಚಾಲೆಂಜಸ್ ಕೂಡ ತುಂಬ ಇವೆ. ಬ್ಯಾಟರಿ ಟೆಕ್ನಾಲಜಿ ಇನ್ನೂ ಪೂರ್ಣವಾಗಿ ಮೆಚೂರ್ ಆಗಿಲ್ಲ. ಬ್ಯಾಟರಿ ವೇಟ್ ತುಂಬ ಜಾಸ್ತಿ. ಇದರಿಂದ ಲಾಂಗ್ ಡಿಸ್ಟೆನ್ಸ್ ಫ್ಲೈಟ್ಗೆ ಸಾಧ್ಯ ಆಗೋದಿಲ್ಲ. ಹಾಗೆ ಈ ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಏರ್ಪೋರ್ಟ್ಸ್ನಲ್ಲಿ ಬೇಕೇ ಬೇಕು. ಯಾಕಂದರೆ ಫ್ಲೈಟ್ ಬಂದುಬಿಟ್ಟು ನಿಂತ್ಕೊಂಡಾಗ ಚಾರ್ಜ್ ಹಾಕಲೇಬೇಕಲ್ವ? ಇದಕ್ಕೆ ಹೆಚ್ಚಿನ ಹೂಡಿಕೆ ಕೂಡ ಬೇಕಾಗಿರುತ್ತೆ. ಇನ್ನು ಇದಕ್ಕೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್, ಎಮರ್ಜೆನ್ಸಿ ಪ್ರೊಸೀಜರ್ಸ್ ಇನ್ನೂ ಅಂಡರ್ ಡೆವಲಪ್ಮೆಂಟ್, ಯಾವುದು ಕೂಡ ಇನ್ನೂ ಕನ್ಫರ್ಮ್ ಆಗಿಲ್ಲ. ಹಾಗೆ ಇದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಇನಿಷಿಯಲ್ ಕಾಸ್ಟ್ ಹೆಚ್ಚಾಗಿರುತ್ತೆ, ಆದರೆ ಗ್ರ್ಯಾಜುವಲಿ ಮುಂದೆ ಕಡಿಮೆ ಆಗಬಹುದು. ಇದು ಬಂದ ತಕ್ಷಣ ಹೆಚ್ಚಾಗೇ ಇರುತ್ತೆ ಟಿಕೆಟ್ ಪ್ರೈಸ್ ಕೂಡ. ಇವೆಲ್ಲ ಓವರ್ಕಮ್ ಮಾಡಿದರೆ ಎಲೆಕ್ಟ್ರಿಕ್ ಏವಿಯೇಷನ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ. ಎಕ್ಸ್ಪರ್ಟ್ಸ್ಗಳ ಪ್ರಕಾರ 2035 ಅಥವಾ 40ರ ಒಳಗೆ ಶಾರ್ಟ್ ಡಿಸ್ಟೆನ್ಸ್ ಫ್ಲೈಟ್ ಎಲೆಕ್ಟ್ರಿಕ್ ಆಗ್ತವೆ. 2050ರ ಹೊತ್ತಿಗೆ ಹೈಬ್ರಿಡ್ ಪ್ಲೇನ್ಸ್ ಲಾಂಗ್ ಇಂಟರ್ನ್ಯಾಷನಲ್ ಫ್ಲೈಟ್ಸ್ಗೂ ಬಳಸಬಹುದು. ಭಾರತ ತನ್ನ ಬ್ಯಾಟರಿ ಟೆಕ್ಕಲ್ಲಿ ಮತ್ತು ಸ್ಟಾರ್ಟಪ್ಸ್ ಹೀಗೆ ಲೋ ಕಾಸ್ಟ್ ಏವಿಯೇಷನ್ ವಿಷನ್ ಮೂಲಕ ಅಫೋರ್ಡೆಬಲ್ Green Aviation ಲೀಡರ್ ಕೂಡ ಆಗಬಹುದು. ಇಮ್ಯಾಜಿನ್ ಮಾಡಿ, ಬೆಂಗಳೂರಿಂದ ಡೆಲ್ಲಿಗೆ Electric Flight. ಇದು ಸೈನ್ಸ್ ಫಿಕ್ಷನ್ ಕೂಡ ಅಲ್ಲ, ಇದು ಫ್ಯೂಚರ್ ರಿಯಾಲಿಟಿ. ಹಾಗಾಗಿ ಫ್ರೆಂಡ್ಸ್, ಎಲೆಕ್ಟ್ರಿಕ್ ಏರೋಪ್ಲೇನ್ ಫ್ಯೂಚರ್ನಲ್ಲಿ ಏವಿಯೇಷನ್ ಸೆಕ್ಟಾರನ್ನು ಸಂಪೂರ್ಣ ಚೇಂಜಸ್ ಮಾಡುತ್ತೆ. ಹಾಗೆ ಎನ್ವಿರಾನ್ಮೆಂಟ್ ಕೂಡ ಕ್ಲೀನಾಗಿರುತ್ತೆ, ಎಕಾನಮೀಸ್ನ ಸ್ಟ್ರಾಂಗ್ ಕೂಡ ಮಾಡುತ್ತೆ. ಹಾಗೆ technology futuristic, all in one revolution. ಹಾಗೆ ನಿಮ್ಮ ಅಭಿಪ್ರಾಯ ಏನು? ನೀವು ಎಲೆಕ್ಟ್ರಿಕ್ ಪ್ಲೇನ್ನಲ್ಲಿ ಪ್ರಯಾಣ ಮಾಡೋಕ್ಕೆ ಇಷ್ಟಪಡ್ತೀರಾ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಹಾಗೆ ವಿಡಿಯೋಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.